ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಹೋದ ವಾರ ಬಿಡುಗಡೆಯಾದ Madeva ಚಿತ್ರ ಅತ್ಯುತ್ತಮ ಪ್ರದರ್ಶನವನ್ನು ಕಂಡು ಮುನ್ನುಗ್ತಾ ಇದೆ. Madeva ಚಿತ್ರ ನಮ್ಮ Vinod prabhakar ಸರ್ ಅಭಿನಯದ ಚಿತ್ರ ಮತ್ತು ಸೋನಾಲ್ ಮೇಡಮ್ ಕೂಡ ಈ ಚಿತ್ರದಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಮುಖ್ಯವಾಗಿ Shruthi ಮೇಡಮ್ ಮತ್ತು Malashree ಮೇಡಮ್ ಅವರು ಕೂಡ ಈ ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನು ಈ ಚಿತ್ರದ ರಿವ್ಯೂ ಮಾಡಬೇಕು ಅಂದರೆ ಒಂದು ಅತ್ಯುತ್ತಮವಾದ ಚಿತ್ರ, ಫ್ಯಾಮಿಲಿ ಎಮೋಷನಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಅಂತಲೇ ಹೇಳ್ಬೋದು. ಮೊದಲಿಗೆ Vinod prabhakar ಅವರ ಇನ್ನೋಸೆಂಟ್ ಆ್ಯಕ್ಟಿಂಗ್, Vinod prabhakar ಸರ್ ಅವರ ಒಂದು ಅದ್ಭುತವಾದ ಆ್ಯಕ್ಟಿಂಗು ಮರೆಯೋಕ್ಕಾಗಲ್ಲ. ಮತ್ತು ಈ ಫಿಲಮಲ್ಲಿ ನೋಡುವಾಗ ಅಥವಾ ಫಿಲಮ್ ಮುಗಿಸ್ಕೊಂಡು ಕೊನೆಯಲ್ಲಿ ಎಲ್ಲರೂ ಕೂಡ ಅಳ್ಕೊಂಡೇ ಬರಬೇಕು ಅನ್ನೋ ಒಂದು ಫಿಲಮ್, ಎಮೋಷ್ನಲ್ ಫಿಲಮ್ ಕೂಡ ತೆಗೆದಿದ್ದಾರೆ. ಮತ್ತು ಎಲ್ಲರೂ ದಯವಿಟ್ಟು ಈ ಫಿಲಮನ್ನು ಹೋಗಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಈಗಿನ ಕಾಲಕ್ಕೆ ಒಂದು ಅತ್ಯುತ್ತಮ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ, ಎಮೋಷ್ನಲ್ ಚಿತ್ರ ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಕನ್ನಡ ಫಿಲಮ್ನ ಫಿಲಮ್ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಫಿಲಮ್ನ ಸಪೋರ್ಟ್ ಮಾಡಿ. ಮತ್ತು ನಮ್ಮ Vinod prabhakar ಅವರ ಅದ್ಭುತ ಆ್ಯಕ್ಟಿಂಗ್ ನೋಡಬೇಕು ಅಂದರೆ ನಾವು ಫಿಲಮ್ ಥಿಯೇಟ್ರಿಗೆ ಹೋಗಿ Madeva ಫಿಲಮನ್ನು ನೋಡಬೇಕು. ಮತ್ತು Madeva ಪಾತ್ರಕ್ಕೆ ತಕ್ಕಂತೆ ಒಂದು ಎಮೋಷ್ನಲ್ ಆ್ಯಕ್ಟಿಂಗಾಗಿ, ಬ್ಲಾಕ್ ಬಸ್ಟರ್ ಆ್ಯಕ್ಟಿಂಗಾಗಿ ನಮ್ಮ Vinod prabhakar ಸರ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು Madeva film super hit film ಅನ್ನಿಸ್ಕೋಬೇಕಂದ್ರೆ ನಮ್ಮ ಒಂದು ಪ್ರೇಕ್ಷಕರ ಬೆಂಬಲ ಬೇಕೇ ಬೇಕು. ಅದ್ಭುತವಾದ ಆ್ಯಕ್ಟಿಂಗು, ಎರಡು ಮಾತಿಲ್ಲ. ಸೋನಾಲ್ ಮೇಡಮು ಮತ್ತು Vinod prabhakar ಸರ್ ಅವರ ಆ್ಯಕ್ಟಿಂಗು ಅದ್ಭುತವಾಗಿದೆ. ಅವರ ಆ್ಯಕ್ಟಿಂಗ್ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ. ದಯವಿಟ್ಟು ನಿಮ್ಮ ಫಿಲಮು ನೋಡಿ ಬಂದು ರಿವ್ಯೂ ಕೊಡಿ, ಕಮೆಂಟ್ ಮಾಡಿ. ಫಿಲಮ್ ನೋಡಿದ್ರೆ ನಾವು ಕಮೆಂಟ್ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ ನಾನು ಕೂಡ ಫಿಲಮ್ ನೋಡ್ಕೊಂಬಂದೆ. ಫಿಲಮ್ ತುಂಬ ಚೆನ್ನಾಗಿದೆ. Vinod prabhakar ಸರ್ ಅವರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೋನಾಲ್ ಮೇಡಮ್ ಅವರ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ. ಮತ್ತು Shruthi ಮೇಡಮ್ ಅವರ ವಿಲನ್ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಇನ್ನೂ ಫಿಲಮ್ ನೋಡಿಲ್ವೋ ದಯವಿಟ್ಟು ಫಿಲಮ್ ನೋಡಿ, ಕಮೆಂಟ್ ಮಾಡಿ, ಕನ್ನಡ ಫಿಲಮ್ನ ನೋಡಿ ಸಪೋರ್ಟ್ ಮಾಡಿ ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.